ರಾಮನಗರದ ಬಿಡದಿಯಲ್ಲಿ ತಲೆ ಬುರುಡೆಗಳು ಪತ್ತೆಯಾಗಿದೆ. ಜೋಗನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಪತ್ತೆಯಾಗಿರುವುದು. ತಲೆ ಬುರುಡೆಯನ್ನ ಸಂಗ್ರಹ ಮಾಡಿ ಇಟ್ಟಿದ್ದ ವ್ಯಕ್ತಿ ಬಲರಾಮ್ ಅಂತ ಆತನನ್ನ ಬಂಧಿಸಲಾಗಿದೆ. ಇನ್ನು ಬಲರಾಮ್ ಮೇಲೆ ಸಾಕಷ್ಟು ಆರೋಪ ಬಂದಿರೋದು, ರಾತ್ರಿ ವೇಳೆ ಸ್ಮಶಾನದಲ್ಲಿ ಆತ ಪೂಜೆ ಮಾಡ್ತಾ ಇದ್ದ. ಸ್ಮಶಾನದಲ್ಲಿ ಆತ ಪೂಜೆ ಮಾಡೋದನ್ನ ಕಂಡು ಗ್ರಾಮಸ್ಥರೇ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ, ದೂರನ್ನೂ ಕೊಟ್ಟಿದ್ದಾರೆ. ಇನ್ನು ಗ್ರಾಮಸ್ಥರ ದೂರಿನ ಮೇರೆಗೆ ಬಲರಾಮ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಆತ ಹೇಳ್ತಾ ಇರೋದು, ಅವ್ರ ತಾತನ ಕಾಲದಿಂದಲೂ ಬುರುಡೆ ಪೂಜೆ ಮಾಡ್ತಾ ಇದ್ದಾರಂತೆ. ತಲೆ ಬುರುಡೆಗಳ ಜೊತೆ ಕೆಲ ಮೂಳೆಗಳು ಕೂಡ ಪತ್ತೆಯಾಗಿದೆ. ದೃಶ್ಯದಲ್ಲೂ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಈತ ಸಂಗ್ರಹ ಮಾಡಿ ಇಟ್ಟಿದ್ದ. ಆತ ಹೇಳ್ತಿರೋದು ತಾತನ ಕಾಲದಿಂದಲೂ ಬುರುಡೆ ಪೂಜೆ ಆಗ್ತಾ ಇದೆ ಅಂತ ಹೇಳಿ. ರಾಶಿ ರಾಶಿ ತಲೆ ಬುರುಡೆಗಳು ಅಲ್ಲಿಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ. ಆ ನಂಬರ್ಸ್ ಕೂಡ ನಾವು ಹಾಕಿದೀವಿ. ತಲೆ ಬುರುಡೆಗಳು ಪತ್ತೆಯಾಗಿದೆ. ಸ್ಮಶಾನದಲ್ಲಿ ಈತ ಪೂಜೆ ಮಾಡೋದನ್ನ ನೋಡಿ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಪೊಲೀಸರಿಗೆ ಈ ಬಗ್ಗೆ ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದಲ್ಲಿ ಈತನನ್ನ ಬಂಧಿಸಲಾಗಿದೆ. ಮೇಲ್ನೋಟಕ್ಕೆ ಈತ ವಾಮಾಚಾರ ಮಾಡ್ತಿದ್ದ ಅಂತ ಹೇಳಿ ಶಂಕೆ ಇದೆ. ಗ್ರಾಮಸ್ಥರು ಈತನ ಬಗ್ಗೆ ದೂರು ಕೊಡ್ತಾ ಇದ್ದಂತೆ, ಮಾಹಿತಿಯನ್ನ ಕೊಡ್ತಾ ಇದ್ದಂತೆ ಪೊಲೀಸರು ಸ್ಮಶಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬಲರಾಮ್ನನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆದ್ರೆ ಆತ ಹೇಳ್ತಿರೋದು ತಾತನ ಕಾಲದಿಂದಲೂ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ, ಹಾಗಾಗಿ ಈ ತರ ಮೂಳೆ ಮತ್ತೆ ತಲೆಬುರುಡೆಯನ್ನ ನಾನು ಸಂಗ್ರಹ ಮಾಡಿ ಇಟ್ಟಿದ್ದೀನಿ ಅಂತ ಆತ ಹೇಳ್ತಿದ್ದಾನೆ. ಈತ ವಾಮಾಚಾರ ಮಾಡ್ತಿದ್ದ ಅಂತೇಳಿ ಗ್ರಾಮಸ್ಥರು ಆರೋಪಗಳನ್ನ ಮಾಡಿದ್ದಾರೆ. ಈಗಿನ ಕಾಲದಲ್ಲೂ ಇದನ್ನೆಲ್ಲ ನಂಬ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ರಾತ್ರಿ ಸಂದರ್ಭದಲ್ಲಿ ಈತ ಈ ತಲೆಬುರುಡೆಗಳಿಗೆ ಪೂಜೆ ಮಾಡ್ತಿದ್ದ. ಫಸ್ಟ್ ಆಫ್ ಆಲ್ ಈತ ಎಲ್ಲಿಂದ ಇದನ್ನ ತಗೊಂಡ್ ಬರ್ತಿದ್ದ ಅನ್ನೋದು ವಿಚಾರಣೆ ಸಂದರ್ಭದಲ್ಲಿ ಈತ ಬಾಯ್ ಬಿಡ್ಬೇಕಾಗತ್ತೆ. ಸದ್ಯಕ್ಕೆ ವಾಮಾಚಾರಕ್ಕೋಸ್ಕರ ಈ ತರ ತರ್ತಾ ಇದ್ದ ಅಂತ ಹೇಳಿ ಮೇಲ್ನೋಟಕ್ಕೆ ಒಂದು ಮಾಹಿತಿ ಸಿಕ್ಕಿದೆ. ಬಲರಾಮ್ ಅಂತ ಈತನ ಹೆಸರು. ತಲೆಬುರುಡೆಯನ್ನ ಸಂಗ್ರಹ ಮಾಡಿ ಇಟ್ಟಿದ್ದ ಜೋಗನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ, ರಾಮನಗರದ ಬಿಡದಿಯಲ್ಲಿ ಈ ಹಳ್ಳಿ ಇದೆ ಜೋಗನಹಳ್ಳಿ, ಆ ಗ್ರಾಮದ ತೋಟದ ಮನೆಯಲ್ಲಿ ಆತ ಈ ತರ ತಲೆಬುರುಡೆಗಳನ್ನ ಸಂಗ್ರಹ ಮಾಡಿ ಇಟ್ಟಿದ್ದ. ಗ್ರಾಮಸ್ಥರಿಗೂ ಆತಂಕ ಆಗಿದೆ. ಸಹಜವಾಗಿ ಈ ತರ ತಲೆಬುರುಡೆ ಎಲ್ಲ ಈ ತರ ರಾಶಿ ರಾಶಿ ಹಾಕೊಂಡಿದ್ರೆ, ಮೂಳೆಗಳನ್ನೆಲ್ಲ ಈ ತರ ರಾಶಿ ರಾಶಿ ಹಾಕೊಂಡಿದ್ರೆ ಈತ ಯಾವ ಪರ್ಪಸ್ಗೋಸ್ಕರ ಈ ರೀತಿ ಮಾಡ್ತಿದ್ದಾನೆ ಅನ್ನೋದು ಬೇಕಲ್ಲ. ಬಟ್ ಗ್ರಾಮಸ್ಥರು ಹೇಳ್ತಿರೋದು ಈತ ಮಾಟ ಮಂತ್ರ ಮಾಡ್ತಿದ್ದಾನೆ, ವಾಮಾಚಾರಕ್ಕೋಸ್ಕರನೇ ಈ ತರ ಎಲ್ಲ ತಲೆಬುರುಡೆಗಳನ್ನ ಸಂಗ್ರಹ ಮಾಡಿ ಇಟ್ಟಿದ್ದಾನೆ ಅಂತ. ಬಟ್ ನಮ್ಮ ತಾತನ ಕಾಲದಿಂದಲೂ ನಾವ್ ಈ ತರ ಮಾಡ್ಕೊಂಡು ಬಂದಿದ್ದೀವಿ ಅಂತ ಬಲರಾಮ್ ಹೇಳಿದಾನೆ. ಈತನಿಗೆ ಇದೆಲ್ಲ ಎಲ್ಲಿ ಸಿಕ್ತು, ಎಲ್ಲಿಂದ ತಗೋ ಬರ್ತಿದ್ದ, ಸ್ಮಶಾನದಿಂದಲೇ ಅಗದೇನಾದ್ರು ತೆಗೀತಿದ್ದ ಅನ್ನೋದು ವಿಚಾರಣೆ ಸಂದರ್ಭದಲ್ಲಿ ಆತ ಬಾಯ್ ಬಿಡ್ಬೇಕಷ್ಟೇ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ reporter Venkatesh. Venkatesh, first of all ಅದನ್ನ ನೋಡಿದಾಗ ಒಂದು ಆತಂಕ ಸಹಜವಾಗಿ ಆಗುತ್ತೆ, ಮತ್ತೆ ಈಗಿನ ಕಾಲದಲ್ಲೂ ಇದನ್ನೆಲ್ಲ ನಂಬ್ತಾರಲ್ಲ ಅಂತ ಹೇಳಿ ಬೇಸರನೂ ಆಗುತ್ತೆ. ಸೊ ಈತ ಬೇಸಿಕ್ಲಿ ಯಾವ ಊರಿನವನು, ಅಲ್ಲೇ ಇರೋನ, ಸ್ಥಳೀಯ ನಿವಾಸಿನ, ಎಲ್ಲಿಂದ ಈ ತರ ಸಂಗ್ರಹ ಮಾಡ್ಕೊಂಡ್ ಬರ್ತಿದ್ದಂತೆ ತಲೆಬುರುಡೆಗಳನ್ನ, ಮೂಳೆಗಳನ್ನ?
ಶರ್ಮಿತಾ, ಏನಂದ್ರೆ ರಾಮನಗರ ತಾಲೂಕಿನ ಬಿಡದಿಯ ಜೋಗರದೊಡ್ಡಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ತಡರಾತ್ರಿ ಗ್ರಾಮಸ್ಥರು ಮತ್ತೆ ಪೊಲೀಸರ ತಂಡ ಭೇಟಿಯನ್ನ ಕೊಟ್ಟು ಆ ಜೋಗರದೊಡ್ಡಿ ಬಳಿ ಇರ್ತಕ್ಕಂತ ಮಹಾಕಾಳಿ ಪೀಠ ಎಂಬ ದೇವಸ್ಥಾನ ಏನಿದೆ ಅಲ್ಲಿ ಈ ಒಂದು ತಲೆ ಬುರುಡೆಗಳನ್ನ ಸಂಗ್ರಹ ಮಾಡಿಟ್ಕೊಂಡು ಪೂಜೆಯನ್ನ ಮಾಡ್ತಾ ಇದ್ದಂತ ಸ್ಥಳದಲ್ಲಿ ಆತನನ್ನ ಬಂಧಿಸಿದ್ದಾರೆ ಪೊಲೀಸ್ನವರು. ಈಗಾಗಲೇ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಗ್ರಾಮಸ್ಥರು ಹೇಳುವ ಪ್ರಕಾರ ಅಮಾಸೆ ಏನು ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ವಿಶೇಷವಾಗಿ ಪೂಜೆಗಳನ್ನ ಮಾಡ್ತಾ ಇದ್ದ. ಹಾಗಾಗಿ ಇದು ಎಲ್ಲೋ ಒಂದ್ ಕಡೆ ನಮ್ಗೆ ಬಹಳಷ್ಟು ಆತಂಕ ಮತ್ತೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಹಾಗಾಗಿ ನಾವು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ವಿ. ಹಾಗಾಗಿ ಪೊಲೀಸರು ಕೂಡ ಬಂದು ಬಂಧಿಸಿದ್ದಾರೆ ಎನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆ ಜೊತೆಗೆ ಇದು ತಲೆಬುರುಡೆಗಳು ನಿಜವಾಗಿಯೂ ಏನು ಮನುಷ್ಯರ ತಲೆಬುರುಡೆಗಳ ಅಥವಾ ಆ ತಲೆಬುರುಡೆಯ ಮಾದರಿಯಂತಹ ವಸ್ತುಗಳ ಎನ್ನುವಂಥದ್ದು ಈಗ ಬಹಳಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಈಗಾಗಲೇ ಪೊಲೀಸರು ಕೂಡ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. FSL ವರದಿಯ ಒಂದು ಬೆನ್ನಲ್ಲೇ ಈ ಒಂದು ಹಿನ್ನೆಲೆ ಏನು ಅಂತ ಗೊತ್ತಾಗ್ಬೇಕಾಗಿದೆ Sharmita.
Fine, thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.